ಯಾರ ಮಮ್ಮ ಏ ಮಮ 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 ಗಂಡ ಭಾವ.
ಇದು ಬಂದ್ ಗಡಿಸಿ ಸ್ಪ್ಲೆಂಡರ್ ಗಾಡಿ ಗಂಟು ಬಿತ್ತಪ್ಪ ಇದು.
ಏ ಬುಲೆಟ್ ಇಲ್ಲ ಅಂದ್ರೆ ಮತ್ತೆ ಸ್ಪೆಂಡರ್ ಕೈ ಹಾಕೋದು, ಅಲ್ಲಿ ಏನಾರ ಮತ್ತೆ TVS ಕೈ ಹಚ್ಚಬೇಕಾಕತ್ತೇನು.
ಪಿಕಪ್ಪಿನ ಗಾಡಿನ ನೋಡಿರಲ್ಲ ನೀವು.
ಏ ನಿನ್ನ ಸುಟ್ಟ ಇಲ್ಲ, ಎಬಸ್ ಎಬಸ್.
ಸುಟ್ಟ ಅಲ್ಲವೇ ಇದು, ಸುಟ್ಟ ಅಲ್ಲ ಇದು.
ಆ? ಮತ್ತೆ
ಏನಿದ್ರು ನಮ್ಮ ಡೈರೆಕ್ಟ್ ಗಜ್ಮನ್.
ಹಾ
ಹುಡುಗಿ ನೀ ಕೇಳನ ಹುಟ್ಟಿದೂರ, ಗಂಡ ಮೆತ್ತೈತಿ ನೋಡ ಬಿಜಾಪುರ.
ಯಾವ್ದ? ಹೌದಾ, ಗೋಲ್ಗುಮಟ ಹೊಡ್ಯಾಕ ನಿಂತಿ.
ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ.
ಜೈಮನ್ ಗೆಲ್ಲದು.
ದೂರಿಲ್ಲ ಕೇಳ ಗೋಕಾಕ ಊರ, ನನ್ನ ಮೆರೆಸೈತಿ ಕೇಳ ಜಗನೂರ.
ಹಾ ಹೌದ.
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆತ್ತೈತಿ ನೋಡ ಬಿಜಾಪುರ. ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ. ದೂರಿಲ್ಲ ಕೇಳ ಗೋಕಾಕ ಊರ, ನನ್ನ ಮೆರೆಸೈತಿ ಜಾಗನೂರ.
ನೀ ಏನು ಒಮ್ಮಿಂದ ಮೇಲೆ ಮಳೆ ರಪ್ ರಪ್ ಬಂದಂಗ ಹಂಗ ಹೋಗದಂಗ ಮಾಡ್ತೀಯಲ್ಲ.
ಹಂಗಾವಿಲ್ಲ.
ಈ ನಮ್ಮ ಹೊಸಯ ಸಣ್ಣ ಹುಡುಗರು ಹೊರಸ್ ಹೋಗದಂಗ ಮಾಡೋದಲ್ಲ ಅದನ್ನ.
ಸಣ್ಣ ಹುಡುಗರು ತೋರಿಸಿ ಹೋಗ್ದಂಗಲ್ಲ.
ಹಂಗಿರಬಾರ್ದು. ಎಬಸಾಕತ್ರ ಅವನವನ್ನ ಮಕ್ಕೊಂಡ್ರ ಸತಕ ಅಲ್ಲೇ ಎದ್ದೆದ್ದು ಬಿಡ್ತಿರ್ಬೇಕದು.
ಹಂಗಂದ್ರ ಹರಿದ ಡೈಪರ್ ಅತ್ತಾರವ್ವ ಅದಕ್ಕ.
ಏ ಹಂಗ ಹೇಳಾಕತ್ತಿಲ್ಲ ನಾ, ಹುರುಪ್ ಹೇಳಾಕತ್ತೀನಿ ನಾನು.
ಅದ ಅಂದೆ ನಾನು.
ಹೇಳ್ರಿ ಅಣ್ಣಾರ. ಎಬಸ್ತೀನಿ ಕೇಳು ಮಮ್ಮ, ನಾ ಎಬಸ್ಲ್ಯಾ?
ಎಬಸ.
ನೀ ಎಲ್ಲಿ ಜಡಿಸ್ತೀರೇನ್ರಿ? ಎತ್ತಾಗ ಎತ್ತಾಗ ನೋಡಾಕತ್ತೀನಿ, ಎಲ್ಲಿ ಎಬಸಾಕತ್ತೀನಿ ನೀ ಅಂತಾನ.
ಆ ಅಲ್ಲಿ ಎಬಸಾಕತ್ತಿ, ಇಲ್ಲಿ ಹರಿದ್ ನೋಟ್ ಹತ್ತರ ನೋಟ್ ನೋಡಿದಂಗ ಆಗತ್ತ ನನಗೆ. ಅದಕ್ಕೆ ಕಾಡ್ ನೋಡಕತ್ತೀನಿ ನಾ.
ರೊಕ್ಕ ನೋಟಿನ ಬಗ್ಗೆ ವಿಚಾರ ಮಾಡ್ಬಿಡ್ದಸ್ತ.
ಆ
ನೋಟಿನ ಬಗ್ಗೆ ಬಾ ಕತಿ ಐತೆ ಅದು. ನಾ ಜಾಡಿಸ್ತೀನಿ ಕೇಳ ಹಂಗಂದ್ರಿ.
ಹೆಂಗೈತಿ ಜಾಡ್ಸ.
ಮಮ್ಮ ಮಮ್ಮ ಈಚೆ ಕಡೆ ಬರ. ಬಂದನ್ ಸುಟ್ಟ ಅದ ಮೈಕ್ ಹಿಡ್ಕೊಂಡು.
ನಮ್ಮ ಆಯಿ ಹೇಳ್ಯಾಳ ಡಿಸ್ಟೆನ್ಸ್ನಾಗ ಮೇಂಟೈನ್ ಮಾಡತ್ ಹೇಳಿ.
ಯಾಕ ಇಲ್ಲೇ ನಿಮ್ ಹಳೆಲವ್ರ ಮಾಟ ಮಾಡ್ಸ್ಯಾಳ ಅಲ್ಲಿ?
ಆ ಇಲ್ಲ, ನಿಮ್ಮ ಆಯಿ ವಾಂತಿ ಮಾಡ್ಕೊಂಡಳ ಇಲ್ಲಿ.
ಹಾ ಬಾ, ಅದನ್ನ ತಿರುಗಿ ಆಮ್ಲೆಟ್ ಹಾಕಿ ಕೊಡ್ತೀನಿ, ಅದನ್ನ ತಿನ್ನೋ ಅಂತ.
ಕಿಪ್ಪಿ ಕೀರ್ತಿ ಖಾಲಿ ಅದಾಳ, ಅಕ್ಕಿ ಬಲ್ಲಿ ಹೋಗಿ ತಿನ್ನಸಕ್ಕಿ, ನಾ ತಿನ್ನಲ್ಲ.
ಬಿಡು ಯಪ್ಪ, ಕಿಪ್ಪಿ ಕಿತ್ತಿರ್ದ ದೊಡ್ಡ ನ್ಯೂಸ್ ಆಗೈತಿ ಈಗ. ಅಕ್ಕಿ ತಗೊಂಬಂದ್ ಇಲ್ಲಿ ದಬಾಕಾಕತ್ಯ.
ಹೌದು ಮತ್ತೆ
ನಾಳೆಗೆ ಐತಕಿದ್ ಏನಿದ್ರು ಅಕ್ಕಿದ ಅಕ್ಕಿ ಮಾಮ ಅಂದ್.
ಆಗ್ಲಿ ಬಿಡು. ಅವನವನು 2000 ವಿಡಿಯೋ ಲೀಕ್ ಆದಾಗ ಜನ ತಲೆ ಕೆಡಿಸ್ಕೊಂಡಿಲ್ಲ. ಕಿಪ್ಪಿ ಕೀರ್ತಿದೊಂದು ರಿಲೀಸ್ ಆತಂದ್ರೆ ಏನ್ ಮಾಡೋದ?
ಇವ ಡೈರೆಕ್ಟ್ ಕ್ರೋಮಕ್ಕ ಕೈ ಹಾಕ್ಯಾನ ಮಗ.
ಹೇ, ಮೆಮ್ರಿ ಕಾರ್ಡ್ ಗೊತ್ತಿಲ್ಲ ನಿನಗ? ಮೆಮ್ರಿ ಕಾರ್ಡಿನ ವಿಷಯ ಗೊತ್ತಿಲ್ಲ?
ಮೆಂಬರ್ ಕಾರ್ಡ್ ಎಲ್ಲ ಹೋಗ್ಯಾವ ಈಗ. ಏನಿದ್ರು ಇನ್ಸ್ಟಾಗ್ರಾಮ್ ನಡ್ಯಾಕತ್ತಾವು.
ಇನ್ಸ್ಟಾಗ್ರಾಮ್ ವಿಚಾರ ಮಾಡಬಾರ್ದವಿ, ಕ್ರೋಮನ ವಿಚಾರ ಮಾಡ್ಬೇಕು.
ಆ? ಯಪ್ಪ, ನೀ ಹಿಂಗ ಸೈಡ್ ಆಂಗಲ್ ನೋಡಾಕತ್ತೀನಿ ಅಂದ್ರೆ ನಿಮ್ಮ ಮಗ ಜಾನ್ಸಿನ ಕಣ್ಣ ಕಾಣಕತ್ತೀನಿ ನೀನು.
ನೀ ಏನ್ ಮಿಯಾ ಖಲೀಫಾ ಕಣ್ಣ ಕಾಣಕತ್ತಿದ್ದೆ?
ಇಲ್ಲ, ಅವ್ರವ್ವ ಸನ್ನಿ ಲಿಯೋನ್ ಅದೀನಿ ನಾನು.
ಸನ್ನಿ ಲಿಯೋನ್ ಅವ್ರು ಅವಲ್ಲ, ಅವ್ರ ಚಿಕ್ಕ
ಆ? ಹೇಳ್ರಿ ಅಣ್ಣಾರ.
ನಮ್ ಡೈರೆಕ್ಟ್ ಗಜ್ವಾನೆ.
ಹೌದಪ್ಪ, ಗಜ ಗಜ ಮಾಡಿ ಎದ್ದು ಬಿಡುದು.
ನಮ್ ಅಪ್ಪ.
ನಮ್ದು ಡೈರೆಕ್ಟ್ ಗಜಮಾರಿ.
ಅಲ್ಲ,
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ಹೌದು, ಅವ ಕಂಡು ಹಿಡಿದ ನಡ್ಕಿಂದ ಕೊಡ್ಬೇಕು ಅವಂಗ.
ಹಂಗಂದ್ರೆ ಏನವಿ?
ಆ ಹಂಗಂದ್ರ ಗೊತ್ತಿಲ್ಲ ಹಿಂಗ.
ಹಂಗಂದ್ರೆ ಏನು? ಪೇಪರ್ ಮಟ್ಟ ನವಿ ಅದು.
ಇಲ್ಲ, ಹುಂಚೆ ಅನ್ನ
ಅದ ಅಂದ್ಯಾನ.
ಹೆಬ್ಬೆಟ್ಟಿಗೆ ಹಾಕಿ ಚಿಪ್ಪು ನಿಂದ್ರೋದಲ್ಲೇ. ಪಾಪ ಏನೂ ಗೊತ್ತಿಲ್ಲ ಅಮೂಲ್ ಬೇಬಿ ಇದು. ಯಪ್ಪ,
ಹೌದವ, ಹೆಬ್ಬಡ್ ಚಿಪ್ಪು ನಿಮ್ಗೆ ಅಟ್ಟ ಗೊತ್ತು, ನಮ್ಗೆ ಗೊತ್ತಿಲ್ಲ.
ಇವ ಬ್ಯಾರೆ ರೂಟನ ಹಿಡಿಯಾಕತ್ತ ನಮ್ಮ ಮಗ ಅಂತಿನ್ನ. ಅಪ್ಪಿ, ನಿಂಗ್ ಗಜಮ ಅಂದ್ರನ ಗೊತ್ತಿಲ್ಲನ?
ಹಂಗಂದ್ರೆ ಗೊತ್ತಿಲ್ಲ ನಮ್ಗೇನಿದ್ರು ಎತ್ತದು ಒಳಗೋಗುದು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕೂತನ
ನಲ್ಲಿ ಸೆ ಪಾನಿ ಆಗ ತಟ್ ತಟ್ ತಟ್.
ಇಲ್ಲಪ್ಪ, ನಿನ್ ಗುದ್ನ್ಯಾಗ ಪಾನಿ ಆಗಾಕತ್ತಾವ ಈಗ. ನಾ ಎಬ್ಬಸ್ತೀನಿ ಕೇಳಂಗಂದ್ರ ಜಡ್ಸುನ ಕಟ್ದ ಬಿಡುನ.
ಯಬಸ್ ಜಾಡಸ್ ಕಟ್ಟಿ.
ಬೇಕಾದಾಗಲಿ ಹೊಲ ಹೋಗಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಮಾಮ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ಗುಬ್ಬಿ ಎಣತೈತಿ ಚೋ ಚೋ ಚವ್ವ, ಹಾರ್ನ ಹೊಡಿಯಾವ ನೀ ಬಾಬವ್ವ. ಗುಬ್ಬಿ ಎಣತೈತಿ ಚೋ ಚೋ ಚವ್ವ, ಹಾರ್ನ ಹೊಡಿಯಾವ ನೀ ಬಾಬವ್ವ. ಬೇಕಾದಾಗಲಿ ಹೊಲ ಹೋಗಲಿ, ಬೇಕಾದಾಗಲಿ ಹೊಲ ಹೋಗಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ಗುಬ್ಬಿ ಎಣತೈತಿ ಚೋ ಚೋ ಚವ್ವ, ಹಾರ್ನ ಹೊಡಿಯಾವ ನೀ ಬಾಬವ್ವ. ಗುಬ್ಬಿ ಎಣತೈತಿ ಚೋ ಚೋ ಚವ್ವ, ಹಾರ್ನ ಹೊಡಿಯಾವ ನೀ ಬಾಬವ್ವ. ಎಬಸ್ ಎಬಸ.
ನಿಮ್ಮ ಅವ್ವ ನಿನ್ನ ಹಡಿ ಮುಂದೆ ಸ್ಪ್ರಿಂಗ್ ನುಂಗಿಲ್ಲ?
ಇಲ್ಲ, ಯಾಕ?
ಒಂದ ಸೋನಿ ಸ್ಪ್ರಿಂಗಿನ ಗತ್ಲೆ ಜಿಗದಾಡೆ ಜಿಗದಾಡಕತ್ತೀವ ಆ ಕಡೆ ಈ ಕಡೆ.
ಆಕಿ ಹಡಿಬೇಕಾರ ನಾ ಇನ್ನೂ ಹುಟ್ಟಿದ್ದಿಲ್ಲಲ್ಲ, ಅದಕ್ಕೆ ನೋಡಿಲ್ಲ ನಾ.
ನೀ ನಿಮ್ಮ ಅವ್ವ ನಿನ್ನ ಹಡಿ ಮುಂದೆ ಹುಟ್ಟಿದಿಲ್ಲ?
ನಾಳೆ ಹೋಗಿ ಕೇಳ್ಕೊಂಬೇಕಾರ ನೀನು ವಾಟ್ಸಪ್ ಮೆಸೇಜ್ ಮಾಡ್ತೀನಿ, ನೋಡ್ಕೊ. ನಾ ಇನ್ನೂ ಹುಟ್ಟಿದ್ದಿಲ್ಲ
ಅಯ್ಯಪ್ಪ, ಭಾಳ ಹಿಂದಾಯ್ತಪ್ಪ ಇದು ಹುಡುಗಿ.
ಅಂದ್ರ ನಮ್ಮ ಹಡಿಬೇಕಾರ ನಾ ಮುಂದ್ ಕುಂದ್ರಲಿ ಡೆಲಿವರಿ ಮಾಡಿಸ್ಕೊಳಕ.
ನಮ್ಮ ಅವ್ವ ನಮ್ಮ ಅಪ್ಪನ ಲಗ್ನದಾಗ ಓಡಾಡಿ ಬುಂದೆ ನೀಡಾಕತ್ತಿದ್ದೆ ನಾ.
ಇವನು ನಾ ಪಿಂಡ್ರಿ ಅಂದ್ರೆ ನನಕಿನ ಪಿಂಡ್ರಿ ಮಗ ಇವ.
ನೀ 7 ಮಿಂಟ್ರಿ ಅಂದ್ರೆ ನಾ 3 ಮಿಂಟ್ರಿ ಇದೀನಿ.
ನೀ ಊರ್ ಮಿಂಡ್ರಿ ಅಂದ್ರೆ ನಾ ಜಗ ಮಿಂಡ್ರಿ ಇದ್ದೀನಿ.
ಆ ಅದಕ್ಕ ಇಲ್ಲಿ ಬಂದು ನಿಂತೀನಿ.
ನೀ ಏನ ತಗಡಿನ ಸಂಧ್ಯಾಗ ನಿಂತಿ, ನೀನು ಇಲ್ಲೇ ಬಂದು ನಿಂತಿ.
ಎಲ್ಲವ, ನಾನು ನಿನಕ್ಕಿಂತ ಮೊದಲ ಬಂದೆ.
ಮೇಡಮ್ ಮಾರ ಕಣ ಏಸ್ ಮಾಡಿರಿ?
ಹೇಳ್ರಿ ಅಣ್ಣಾರ. ನಾಲ್ಕು ಮಾಡೀವಿ.
ಹಲ್ಲ ಹಚ್ಚಿರನ್ರಿ?
ಹಚ್ಚಿವಲ್ಲ.
ಏ ಓಪನ್ ನಿಂದ
ಹಲ್ಲ ತೋರಿಸ್ರಿ. ತುರಸು ತುರಸು.
ನನಗೇನು ಮೈ ತಿಂಡಿ ಬಿಟ್ಟಿಲ್ಲ ತೋರ್ಸಾಕೀಗ. ಜಾಡಸ
ಓಪನ್ ಟಗರ್ ಐತೆ ಅದು.
ಚಂದದಿ ಬಿಡು.
ರೊಕ್ಕ ಅಂತ ಯಾಕೆ ಸಾಯ್ತಿ,
ಹಂಗೆಂತಕ್ಕೆ
ರೊಕ್ಕಿದ್ದವನ ಬೆನ್ನ ಹತ್ತಿ. ಏ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ನಾಣಿ ಮಾಡಿ, ಏ ನಾಣಿ ಮಾಡಿ ಹೇಳ್ತಾನೆ ಗೆಳತಿ ನಿನ್ನ ಚಲೋ.
ಜೋಡ ಇರ ಚಂದಂಗ, ಇಲ್ಲಂದ್ರ ನೀ ನಡು ಹಾದ್ಯಾಗ. ಜೋಡ ಇರ ಚಂದಂಗ, ಇಲ್ಲಂದ್ರ ನೀ ನಡು ಹಾದ್ಯಾಗ. ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದೆ ನೀನು. ಬರ್ರಿ, ಒಂದ್ ನಾಲ್ಕು ಮಂದಿ ಆರತಿ ತಾಡ್ ತೊಂಬ್ರ ಹಂಗ ಬಂದ್ಲು ಮೈಯಾಗ. ಹಂಗಲ್ಲ ಅದು. ಹಾ. ಹೇಳವ ತಾಯಿ, ಹೇಳ್ಕಿ ಹೇಳವ. ಏನಾರ ಐತನ ಯಾವ ಹೇಳೋದು?
ನಮ್ಮ
ಒಬ್ಬಕ್ಕೆ ಬಂದನ್ನ ಕಾಕನ ಅಲ್ಲಿ ಬಿಟ್ಟು ಬಂದಿ.
ಕಾಕ ಅವಿ ತಪ್ಪು ತಿಳ್ಕೊಬೇಡ.
ಹೇ ಅಂತ.
ಇನ್ನೇ ಬರೋ ಮುಂದೆ ಗುರ್ಲಾಪುರ ಕ್ರಾಸ್ನಾಗ ಏನು ಬಸ್ ಹೇಳಿಲ್ಲ, ಅವಾಗಿನ ಆಮ್ ಬರಕತ್ತಾಳ ಮೈಯಾಗ.
ಅಮ್ ಬರಾಕತ್ತಿಲ್ಲಪ್ಪ ನಿನಗ, ಆಂಟಿಗಳ ಬರಾಕತ್ತಿರ್ಬೇಕು ಅವ್ರು.
ಏ ಅವಿ, ನಾ ಅಂಟಿಲ್ಲ ಅವರಲ್ಲ.
ತರುತ್ತೀನಿ ಬಾರ, ತರುತ್ತೀನಿ ಕಾರ, ಹುಡುಗ ಮಾಡೋಣ ಅಲ್ಲಿಂದ ಟೂರ. ರೊಕ್ಕ ಮಾಡೀನಿ ರಗಡ ಬಂಗಾರ, ಜೀವನ ಮಾಡೋಣ ಹೈವೈಲ ಜೋರ. ರೊಕ್ಕ ಮಾಡೀನಿ ರಗಡ ಬಂಗಾರ, ಜೀವನ ಮಾಡೋಣ ಹೈವೈಲ ಜೋರ. ತರುತ್ತೀನಿ ಬಾರ, ತರುತ್ತೀನಿ ಕಾರ, ತರುತ್ತೀನಿ ಬಾರ, ತರುತ್ತೀನಿ ಕಾರ, ಹುಡುಗ ಮಾಡೋಣ ಅಲ್ಲಿಂದ ಟೂರ. ರೊಕ್ಕ ಮಾಡೀನಿ ರಗಡ ಬಂಗಾರ, ಜೀವನ ಮಾಡೋಣ ಹೈವೈಲ ಜೋರ. ರೊಕ್ಕ ಮಾಡೀನಿ ರಗಡ ಬಂಗಾರ, ಜೀವನ ಮಾಡೋಣ ಐವೈಲ ಜೋರ.
ಹೊಲಸು ಹೊಲಸು.
ಯಾಕ?
ನಿಮ್ಮ ಮನ್ಯಾಗ ಹೇಳ್ಕೊಟ್ಟಿಲ್ಲ ನಿನಗೆ ಹಂಗೆಲ್ಲ ಮಾಡಿದ್ ಹೇಳಬಾರ್ದು ಮಂದಿ ಮುಂದೆ ಅಂತ ಹೇಳಿ.
ಏನಂತ? ಈಗ ಏನಿದ್ರು ಎಲ್ಲ ಮಾಡೋದೈತಿ, ಹೋಗೋದೈತಿ ಅಟ್ಟ ಜೀವನ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ಬಂದಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ.
ಬರ್ತಾಳ ನನ್ನ ಹುಡುಗಿ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಯಾಕ, ಪೇಪರ್ ಬರಿಯಾಕ. ಈಗಿನ ಹುಡುಗರು ಸಾಲಿ ಕಲಿತಾರ ನನ್ನ ಕಾಯುದಕ, ನನ್ನ ಕಾಯುದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಯಾಕ, ಪೇಪರ್ ಬರಿಯಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರ ನನ್ನ ಕಾಯುದಕ, ನನ್ನ ಕಾಯುದಕ.
ಲೇ ಲೇ ಲೇ, ನಿಂಗೆ ಎಷ್ಟು ಮಂದಿ ಕೈ ಕೊಟ್ರಲ್ಲ ಹುಡುಗಿಯರು? ಎಷ್ಟು ಮಂದಿ ಕೈ ಕೊಟ್ರ ನಿನಗ?
ಅವ ಹೇಳೇ ಬಿಟ್ಟ ನಾವೀ ಮೊದಲ.
ಈಗ ಹಿಂಗೈತ್ ನಿಂದ, ಮುಂದೆ ನಿನ್ನ ಆತ್ ಓನ್ ಉದ್ದಾರ ನಿಂದ.
ಅವ ಏನ್ ಹೇಳ್ಬಿಟ್ಟಾನ ಗೊತ್ತ? ನೀವು ಯಾವಾಗ ಒಂದು ಪರ್ಸಕ್ಕೋದ್ರ ಕಡೆ ಹಾಡ ಹಾಡಿಸ್ಬಿಟ್ಟ ನಾವು.
ಇಲ್ಲ ಇಲ್ಲ,
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗದ ಹೇಳ್ತೇನು, ಕಣ್ಣು ಮುಂದೆ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಇಡಬ್ಯಾಡ್ರಿ.
ಮಾಡ್ತೀವಿ ಎಲ್ಲ. ಈಗ ಮಾನಸಿಕ ಹಾಕನವ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗದ ಹೇಳ್ತೇನೆ, ಕಣ್ಣು ಮುಂದೆ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾಡ್ರಿ. ಎಲ್ಲ ಮರತನ ಮರತಂಗ ನೆನಪ, ನೆನಪ ಆದರ ಒಳ ಒಳಗ ಮರೆತನ. ಹಾಡ್ಸೇ ಬಿಟ್ಟ ನಾವು ಪರ್ಸಕ್ಕೋರ್ಗಟ್ಲೆ ಯಾವಾಗ ಒಂದ್ ಹಾಡ.
ಹೊಂಟಿ ಹೋಗ ಚಿಲ್ಲರ ಗಣಸ, ಅದು ರಾತ್ರಿ ನಿನಗ ತ್ರಾಸ. ಗೊತ್ತಿಲ್ಲ ನಿನ್ನ ಮನಸ್ಸ, ಬಲ್ ಹಾಕಲಿ ಕಬ್ಬಿನ ಕನಸ. ನಿನ್ನಂತ ಹುಡುಗನ್ ಮಾಡ್ಕೊಂಡು ಹೋಗೋ ದಿವಸ, ನನ್ನಂತ ಹುಡುಗಿನ ಮಾಡ್ಕೊಂಡೆಲ್ಲ ಮಿಸ್ಸ. Silver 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 silver. ಬಿಡ್ರ ಬಿಡ್ರ, ಮಾನಸಿಕ ಹಾಕನವ ಇನ್ನ.
ಏ, ಅವನ ಸಂಬಂಧ ಒಂದು ಹೊಸಾದ ಹಾಡ್ತೀನಿ ಈಗ.
ಆಪೆ.
ಅವ ಹೊಳ್ಳಿ ಅದು ಕುಣಸಬೇಕು ಅವನು.
ಹೌದಾ?